Ashfaq Naseem family ವ್ಲಾಗ್ಸ್ನಲ್ಲಿ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ರೀ ಫ್ರೆಂಡ್ಸ್. ಈಗ ಬರ್ರಿ ನಾವು ಬ್ಲಾಗ್ ಸ್ಟಾರ್ಟ್ ಮಾಡೋಣ. ಈಗ ನಾನು ಬ್ಲಾಗ್ನಲ್ಲಿ ಬಾಳೆಹಣ್ಣಿನ ಸ್ವೀಟು ಮತ್ತು marriage ಬ್ಲಾಗ್ ಇವತ್ತು ತೋರಿಸ್ಕೊಡ್ತೀನಿ ರೀ. ಬರ್ರಿ ನೋಡೋಣ, ಸ್ಕಿಪ್ ಮಾಡಬೇಡ್ರಿ, ಫುಲ್ ವಾಚ್ ಮಾಡಿರಿ ಫ್ರೆಂಡ್ಸ್. ನಾನೀಗ ಒಂದು ಡಜನ್ ಬಾಳೆಹಣ್ಣು ತೊಗೊಂಡಿನಿ. ಅಂದರೆ ಒಂದು ಡಜನ್ ಫುಲ್ ನಾನು ಮಾಡೋಂಗಿಲ್ಲ, ಒಂದು ಎಂಟು ಇಲ್ಲಾಂದರೆ ಹತ್ತು ಅಷ್ಟೇ ಬಾಳೆಹಣ್ಣು ನಾನು ತೊಗೊಳಕತ್ತೀನಿ ರೀ. ಎಲ್ಲ ಸಿಪ್ಪೆ ಎಲ್ಲ ತೆಗೆದು ತೆಗೆದು ಬಿಡೋದ್ರಿ. ಇದ್ರದ್ದು ಒಂದು ದೊಡ್ಡದಾಗಿ ಒಂದು ಬೌಲ್ ತೊಗೊಂಡೀನಿ, ಅದರೊಳಗೆಲ್ಲ ಬಾಳೆಹಣ್ಣು ಹಾಕ್ಕೊಂಬಿಡೋದ್ರಿ. ನೋಡಿರಿ ಫ್ರೆಂಡ್ಸ್, ನಾನು ಇಷ್ಟು ತೊಗೊಂಡೀನಿ. ಈಗ ಕಟ್ ಮಾಡ್ಕೋಬೇಕ್ರಿ ರೌಂಡಾಗಿ ಎಲ್ಲ ಬಾಳೆಹಣ್ಣು. ನಾನು ತೋರಿಸ್ತೀನಿ ರೀ ಯಾವ ಥರ ಕಟ್ ಮಾಡ್ಬೇಕಂತ ಹೇಳಿ. ಇದೇ ಥರ ಕಟ್ ಮಾಡ್ಕೋಬೇಕ್ರಿ ಎಲ್ಲ ಬಾಳೆಹಣ್ಣು. ಭಾಳ ಟೇಸ್ಟಿ ಮಸ್ತ್ ಆಗುತ್ತೆ ರೀ. ನೀವು ಒಂದು ಒಮ್ಮೆ ಮಾಡಿರಿ ರೆಸಿಪಿ, ಎಲ್ಲರಿಗೂ ಇಷ್ಟ ಆಗುತ್ತೆ ರೀ. ನಮ್ಮ ಮನ್ಯಾಗಂತೂ ಫುಲ್ ಎಲ್ಲ ಫ್ಯಾಮ್ಲಿಗೆ ಇಷ್ಟ ನೋಡಿರಿ ನಮ್ಮದಿದು. ಎಲ್ಲರೂ ಬಾಳೆಹಣ್ಣಿನ ಸ್ವೀಟ್ ಮಾಡ್ತೀನಂದ್ರೆ ಎಲ್ಲರೂ ಯಾವಾಗ ಮಾಡ್ತೀವಿ ಮಮ್ಮಿ ಮಮ್ಮ ಮಮ್ಮ ಅಂಥೇಳಿ ಕುಂತು ಬಿಡ್ತಾರೆ ಮಕ್ಕಳೆಲ್ಲ ನಮ್ಮದು. ಅಷ್ಟು ಚಲೋ ಆಗುತ್ತೆ ರೀ ಇದಕ್ಕೆ. ನಾನು ನಿಜವಾಗಿ ಹೇಳಕತ್ತೀನಿ, ನೀವು ರೆಸಿಪಿ ಮಾಡಿರಿ, ಎಲ್ಲರೂ ನಿಮ್ಮ ಮನ್ಯಾಗ ಯಾವಾಗ ಮಾಡ್ತೀರ ಅಂಥೇಳಿ ವೇಟ್ ಮಾಡ್ತಿದ್ದಾರೆ ನೋಡಿರಿ. ಈಗ ನಾನು ಒಂದು ಗ್ಲಾಸ್ ಹಾಲು ಹಾಕೀನಿ. ಈಗ ನಾನು ಒಂದು ಎರಡೂವರೆ ಚಮಚ ಸಕ್ಕರೆ ಹಾಕ್ತೀನಿ ರೀ. ಸ್ವೀಟ್ ನೀವು ಸಕ್ಕರೆ ನೀವು ಎಷ್ಟು ಸ್ವೀಟ್ ತಿಂತೀರಿ ಅಷ್ಟು ನೋಡ್ಕೊಂಡು ಹಾಕ್ರಿ. ಮತ್ತು ಜಾಸ್ತಿ ಆಗಿಬಿಟ್ರೆ ಇದು ಆಗುತ್ತೆ. ಒಬ್ಬರು ಸ್ವೀಟ್ ಜಾಸ್ತಿ ತಿಂತಾರೆ, ಒಬ್ರೊಬ್ರು ಸ್ವೀಟ್ ಕಡಿಮೆ ತಿಂತಾರೆ. ಹಾಗಾಗಿ ನಿಮ್ಗೆ ಎಷ್ಟು ಬೇಕಷ್ಟು ಸಕ್ಕರೆ ಹಾಕೋರಿ ಫ್ರೆಂಡ್ಸ್ ನೀವು ಸ್ವೀಟ್ ಒಳಗೆ. ಈಗ ನೋಡಿರಿ, ನಾನೆಲ್ಲ ಮಿಕ್ಸ್ ಮಾಡಿ ಒಂದು ಎರಡು ನಿಮಿಷ ಮುಚ್ಚಿಟ್ಬಿಡ್ತೀನಿ ರೀ. ಸಕ್ಕರೆ ಎಲ್ಲ ಕರಗಬೇಕು ರೀ, ಹಾಗಾಗಿ ಇದು ಸೈಡ್ಗೆ ಇಟ್ಟುಬಿಡೋದ್ರಿ. ಈಗ ನೋಡಿರಿ ಫ್ರೆಂಡ್ಸ್, ನಾನು ಮುಚ್ಚಿ ಒಂದು ಐದು ನಿಮಿಷ ಬಿಡ್ತೀನಿ ರೀ ಇದಕ್ಕೆ. ಅಲ್ಲಿವರೆಗೂ ನಾನು ಬೇರೆ ಒಂದು ಬಗೋನಿ ತೊಗೊಂಡೀನಿ, ಸ್ಟವ್ ಆನ್ ಮಾಡೀನಿ. ಈಗ ನಾನು ಎರಡು ಚಮಚ ತುಪ್ಪ ಹಾಕೀನಿ ರೀ ಫ್ರೆಂಡ್ಸ್. ನಾನು ಇದು ತುಪ್ಪ ಅಲ್ಲಿಂದನ ಭಾಳ ಟೇಸ್ಟಿ ಆಗುತ್ತೆ ರೀ, ಆಯಿಲ್ ಹಾಕಬಾರ್ದು ಇದಕ್ಕೆ. ಈಗ ನೋಡಿರಿ, ಎರಡು ಚಮಚ ಆಯಿಲ್ ಹಾಕೀನಿ ನಾನು. ಈಗ ನಾನು ಕಾಜು ಹಾಕ್ತಾಯಿದ್ದೀನಿ ರೀ. ಒಂದು ಎಂಟು ಹತ್ತು ಕಾಜುಗೆ ಸ್ವಲ್ಪ ಮಿಕ್ಸಿ ಹಾಕ್ಕೊಂಡು ನಾನು. ಈಗ ನೋಡಿರಿ, ಈ ಥರ ನಾನು ಸ್ವಲ್ಪ ಫ್ರೈ ಮಾಡ್ತೀನಿ ರೀ ತುಪ್ಪದಾಗ. ಇದ್ರದ್ದು ಫ್ಲೇವರ್ ಮಸ್ತ್ ಬರ್ತರಿ. ಈಗ ನಾನು ಒಣ ಕೊಬ್ಬರಿ ತುರಿ ಹಾಕೀನಿ ರೀ. ಇದು ಸ್ವಲ್ಪ ಫ್ರೈ ಮಾಡ್ಕೋಬೇಕ್ರಿ ಗೋಲ್ಡನ್ ಕಲರ್ ಆಗೋವರೆಗೂ. ಸ್ವಲ್ಪ ಕಲರ್ ಚೇಂಜ್ ಆಗಿಂದ ಫ್ಲೇಮ್ ಹಾಫ್ ಮಾ ಲೋ ಮಾಡಿನ ಇದು ಫ್ರೈ ಮಾಡ್ಬೇಕ್ರಿ, ಇಲ್ಲಾಂದ್ರೆ ಜಲ್ದಿ ಕರ್ರಗಾಗ್ಬಿಡ್ತ್ರಿ ಇದು. ಹಾಗಾಗಿ ನಾನು ಈಗ ನೋಡ್ರಿ, ಈಗ ಎಲ್ಲ ಮಿಕ್ಸ್ ಆಗಿಬಿಟ್ಟೈತೆ ಬಾಳೆಹಣ್ಣಿನ ಸ್ವೀಟ್. ಇದ್ರೊಳಗೆಲ್ಲ ಹಾಕ್ಕೊಂಬಿಡೋದ್ರಿ. ಎಷ್ಟು ಟೇಸ್ಟಿ ಆಗಿ ಆಗುತ್ತೆ ರೀ, ಅಷ್ಟು ಟೇಸ್ಟಿ ಆಗುತ್ತೆ ನೋಡಿರಿ ಫ್ರೆಂಡ್ಸ್ ಇದು. ನೀವು ಒಮ್ಮೆ ಟ್ರೈ ಮಾಡಿರಿ, ನಿಮಗೆ ಗೊತ್ತಾಗುತ್ತೆ ಎಷ್ಟು ರುಚಿ ಆಗುತ್ತೆ ಅಂಥೇಳಿ. ಸೂಪರ್ ಟೇಸ್ಟಿ ಆಗುತ್ತೆ. ಅದರಲ್ಲಿ ನಾನು ಈಸಿಯಾಗಿ ಯಾವ ಥರ ಮಾಡ್ಬೇಕಂತ ಹೇಳಿ ನಿಮ್ಗೆ ತೋರಿಸ್ಕೊಟ್ಟಿನಿ. ಇದು ನಮ್ಮ banana sweet recipe. ಈಗ ನೋಡಿರಿ ಫ್ರೆಂಡ್ಸ್, ಎಲ್ಲರಿಗೂ ಇಷ್ಟ ಆಗುವಂತಹ ರೆಸಿಪಿ. ನೀವೆಲ್ಲರೂ ಕೇಳ್ತಾರೆ ಯಾವ ಥರ ಮಾಡಿರಿ, ಏನು ಹಾಕಿ ಮಾಡಿರಿ ಅಂತೇಳಿ ಎಲ್ಲರೂ ಕೇಳ್ತಾರೆ ನೋಡಿರಿ ನೀವು ಮಾಡಿದರೆ ಮನ್ಯಾಗ. ಈಗ ನಾನು ಒಂದು ನಾಲ್ಕೈದು ಏಲಕ್ಕಿ ಹಾಕ್ತೀನಿ ರೀ ಇದಕ್ಕೆ. ಇದು ಕುಟ್ಕೊಂಡಿನಿ ನಾನು, ಪೌಡ್ರ್ ಮಾಡೀನಿ. ಈಗ ಹಾಕೋದ್ರಿ, ಫ್ಲೇವರ್ ಮಸ್ತ್ ಬರ್ತರಿ ಇದ್ರೊಳಗೆ. ಈಗ ನೋಡಿರಿ, ನಮ್ಮದು banana sweet recipe ರೆಡಿ ಆಗೈತೆ. ಪರಾಠ, ಪೂರಿ ಮತ್ತು ಎಲ್ಲದ ಪರಾಠ ಪೂರಿ ನಾನು ಅದ್ರ ಜ ಎಲ್ಲರ ಜೊತೆ ತಿನ್ಬೋದು ರೀ ಆರಾಮಾಗಿ. ಈಗ ನೋಡಿರಿ ರೆಡಿ ಆಗಿದೆ. ನಾನು ಇದಕ್ಕೆ ಡಿಶ್ ಔಟ್ ಮಾಡ್ಕೊಂಬಿಡ್ತೀನಿ. ಈಗ ನೋಡಿರಿ ಫ್ರೆಂಡ್ಸ್, ಒಂದು ಬೌಲ್ ಒಳಗೆ ಇದಕ್ಕೆ ನಾನು ಡಿಶ್ ಔಟ್ ಮಾಡ್ಕೊತೀನಿ ನೋಡಿರಿ. ಈ ಥರ ಆಗೈತೆ ನಮ್ಮದು ಸ್ವೀಟ್ ಬಾಳೆಹಣ್ಣಿನ. ನಿಮ್ಗೆ ಇಷ್ಟ ಆಗೈತೆ ಅಂಥೇಳಿ ನಾನು ಅನ್ಕೊತೀನಿ ರೀ ರೆಸಿಪಿ. ಇಷ್ಟ ಆದರೆ ನೀವು ಶೇರ್ ಮಾಡಿರಿ ಈ ರೆಸಿಪಿಗೆ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ ಜೊತೆ. ಅವರು ಮಾಡಲಿ, ತಿನ್ನಲಿ, ಅವ್ರಿಗೂ ಗೊತ್ತಾಗುತ್ತಾ ಇದು ಎಷ್ಟು ಚಲೋ ಆಗುತ್ತೆ ಅಂಥೇಳಿ. ರುಚಿವಾ ರುಚಿಯಾದ ಬಾಳೆಹಣ್ಣಿನ ಸ್ವೀಟ್ ರೆಸಿಪಿ ನೋಡಿರಿ ಫ್ರೆಂಡ್ಸ್, ರೆಡಿ ಆತಿದು. ಇಷ್ಟ ಆತಂಥೇಳಿ ನಾನು ಅನ್ಕೊತೀನಿ ರೀ. ಈಗ ಬ್ಲಾಗ್ ಸ್ಟಾರ್ಟ್ ನೋಡಿರಿ. ನಮ್ಮದು ಬ್ಲಾಗ್ ಒಳಗೆ ಏನೇನೈತೆ ನಮ್ಮ ರುಟೀನ್ ಒಳಗೆ. ಇವತ್ತು ನಾನು ಮದ್ವೆಗೆ ಹೋಗ್ತಾ ಇದ್ದೀನಿ. ನಮ್ಮ ಕಾಕನ ಮಗಳ marriage ಇದೆ. ಹಾಗಾಗಿ ನಾನು ಚಪಾತಿ ಮತ್ತು ಇದು banana sweet ಮಾಡಿದ್ದೆ ಬೆಳಗ್ಗೆ ಬ್ರೇಕ್ಫಾಸ್ಟ್ನಲ್ಲಿ. ಅವರೇ ನಂಗೆ ಅಲ್ಲೇ ನಾಷ್ಟಕ್ಕೆ ಬಾ ಅಂತ ಹೇಳಿದರು, ಬಟ್ ನಾನು ಹೋಗಲಿಲ್ಲ. ಇಲ್ಲೇ ನಾನು ಮಾಡಿ ನಾಷ್ಟ ಮಾಡಿ ನಾನು ಹೋಗ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ್. ನನಗೂ ಸ್ವಲ್ಪ ಕೆಲಸ ಇತ್ತು ಮನ್ಯಾಗ, ಹಾಗಾಗಿ ಈಗ ನೋಡಿರಿ ನಾನು ಚಪಾತಿ ಮಾಡಾಕತ್ತೀನಿ. ಚಪಾತಿ ಅಂತೂ ಅಷ್ಟು ಸಾಫ್ಟ್ ಆಗಿತ್ತು ನೋಡಿರಿ ಫ್ರೆಂಡ್ಸ್ ಇದು. ಈಗ ನಾವು ಒಂದು ಚಪಾತಿ ಒಂದು ಎಂಟು ಹತ್ತು ಚಪಾತಿ ಮಾಡ್ತೀನಿ ರೀ ಸಾಕು. ಮತ್ತು ಅಲ್ಲೇ ನಮ್ಮದು ಊಟ ಇದೆ, ಮಾಡಬೇಡ್ರಿ ಇಲ್ಲೇ ಬರ್ರಿ ಅಂತ ಹೇಳಿದರು. ಹಾಗಾಗಿ ನಾನು ಇಲ್ಲ ನಾಷ್ಟ ಮಾಡಿಕೊಂಡೇ ಬರ್ತೀವಿ ಅಂತ ಹೇಳಿ ನಾಷ್ಟ ಮಾಡಿ ಎಷ್ಟು ಮಸ್ತಾಗಿ ಸಾಫ್ಟಾಗಿ ಅಷ್ಟು ಚಲೋ ಆಗಿತ್ತು ನೋಡಿರಿ ನಮ್ಮದು ಚಪಾತಿ. ಈಗ ಇದನ್ನು ನಾನು ತಗೊಂಬಿಡ್ತೀನಿ ರೀ. ಈಗ ನಾವು ಏನೇನು ನಾವು ರುಟೀನ್ ಒಳಗೈತೆ ಮದ್ವೆದು ನೋಡ್ಕೊಂಬರೋಣ ಬರ್ರಿ ಫ್ರೆಂಡ್ಸ್. ಈಗ ನೋಡಿರಿ ನಾವು ಮದ್ವೆ ಮನೆಗೆ ಬಂದಿದ್ವಿ. ನೈಟ್ ಫಂಕ್ಷನ್ ಆಗಿತ್ತು ರೀ ಇದು ಹಲ್ದಿದು. ಆವಾಗ ನಾನು ತೊಗೊಳ್ಲಿಲ್ಲ ಜಾಸ್ತಿ. ಮತ್ತು ಇಲ್ಲಿ ನೋಡಿರಿ ಮ ದುಲ್ಹನ್ಗೆ ಇಲ್ಲೇ ಕೂಡ್ಸೋದ್ರಿ. ಕೂಡ್ಸಿಂದ ರಸಮ್ ಮಾಡ್ತಾರೆ ಇಲ್ಲೇ. ಹಲ್ದಿದು ಫಂಕ್ಷನ್ ಬಳಿ ಹಾಕೋದು ಮತ್ತು ರಸಮು ಎಲ್ಲ ಇರ್ತರಿ ಇದು. ಈಗ ಹೂ ಮುಡ್ಸೋದು ಅದು ಇರ್ತರಿ. ಬಳಿನೂ ಹಾಕ್ತಾರೆ ಮತ್ತು ಹೂ ಮುಡಿಸ್ತಾರೆ. ಮತ್ತು ಚೆ ಇದು ಈಗ ನೋಡಿರಿ ನಾನು ಬೆಳಗ್ಗೆ ಮನೆಗೆ ಹೋಗಿದ್ದೆ, ಆವಾಗ ತೊಗೊಂಡಿನಿ. ಈಗ ಎಷ್ಟು ಮಸ್ತ್ ಕಲರ್ ಬಂದಿತ್ತು ನೋಡಿರಿ ದುಲ್ಹನ್ದು ಮೆಹಂದಿದು, ಭಾಳ ಸೂಪರಾಗಿ ಬಂದಿತ್ತು ರೀ. ಅದ ನಾನು ತಗೋ ಅಕ್ಕ ನೋಡಂತಂದ್ರು ಅವ್ರು ದುಲ್ಹನ್. ನಾನು ಇಷ್ಟು ಶೂಟ್ ಮಾಡ್ಕೊಂಡೀನಿ ನೋಡಿರಿ ನಾನು. ನೋಡಿರಿ ಎಷ್ಟು ಚಲೋ ಆಗೈತೆ, ಎಷ್ಟು ಬ್ಯೂಟಿಫುಲ್ ಆಗಿತ್ತು ನೋಡಿರಿ ಮೆಹಂದಿ. ದುಲ್ಹನ್ ಹಂಗೆ ಇದ್ದಾಳ್ರಿ, ಬ್ಯೂಟಿಫುಲ್. ಎಲ್ಲರೂ ನಮ್ಮ ಇವರು ಕಾಕಿ ನೋಡಿರಿ, ಕಾ ಇವರು ಇವ್ರ ಮಮ್ಮಿಯವರು ದುಲ್ಹನ್ ಮಮ್ಮಿಯರು ಈ ಕಡೆ ಎಲ್ಲೋ ಡ್ರೆಸ್ ಹಾಕ್ಕೊಂಡ್ರಲ್ಲ ಅವರು ಅವ್ರ ಅಕ್ಕ ರೀ, ಅವರು ಚಾಚಿ, ಇವರು ಚಾಚಿ ನಮ್ಮದು. ಎಲ್ಲರ ಚಾಚಿ ನೋಡ್ರಿ ಇವರು, ಅವ್ರ ಮಕ್ಕಳು ರೀ ಇವರು. ಎಲ್ಲರದು ಅವ್ರದ್ದು ನಾನು ಶೂಟ್ ಮಾಡ್ಕೊಂಡೀನಿ ನೋಡಿರಿ ಫ್ರೆಂಡ್ಸ್. ಹಂಗಾಗಿ ನಿಮ್ಗೆಲ್ಲರೂ ತೋರ್ಸಾಕತ್ತೀನಿ. ಇವ್ರು ನೋಡ್ರಿ ಜುಡ್ವಾ ನೋಡ್ರಿ, ಇಬ್ಬರು ಅಕ್ಕ ತಂಗಿಯವರು ಇದಾರಲ್ಲ ಇಲ್ಲಿ, ಇವರು ಜುಡ್ವಾ ನೋಡ್ರಿ ಇಬ್ಬರು. ಹಂಗಾಗಿ ಇವ್ರಿಗೆ ತೋರ್ಸಾಕತ್ತೀನಿ ರೀ ನಾನು. ಎಲ್ಲರೂ ನೋಡ್ರಿ ಇವ್ರಿಗೆ ಎಷ್ಟು ಬ್ಯೂಟಿಫುಲ್ ಇದಾರೆ ಇಬ್ಬರು ಅಕ್ಕ ತಂಗಿ. ಈಗ ನೋಡ್ರಿ ಇವ್ರು ದುಲ್ಹನ್ ನೋಡ್ರಿ ಇವರೇ. ಈಗ ನಾವು ಮನೆಗೆ ಬಂದೀವಿ, ಮತ್ತೆಲ್ಲ ರೆಡಿಯಾಗಿ ಈಗ ಹಾಲ್ಗೆ ಹೊಂಟೀವಿ ನೋಡ್ರಿ, marriage ಹಾಲ್ಗೆ ಮದ್ವೆಗೆ ಹೊಂಟೀವಿ ರೀ. ಈಗ ನಾವು ಆಟೋದಾಗ ಕುಂತ್ಕೊಂಡಿವಿ. ಪಪ್ಪ ಬಂದಾರ ಊರ್ಲಿಂದ. ಪಪ್ಪ, ನಾನು, ಜಾರ ಹೊಂಟೀವಿ ರೀ. ಆಟೋದಾಗ ಕುಂತೀವಿ. ನೋಮಾನ್ ಮತ್ತು ಅವ್ರ ಪಪ್ಪ ಮೊದಲೇ ಹೋದ್ರಿ ಅವರು, ಸ್ವಲ್ಪ ಲೇಟ್ ಆಗುತ್ತೆ ಅಂಥೇಳಿ ಅವ್ರು ಜಲ್ದಿನ ಹೋಗ್ಯಾರ. ನಾವು ಈಗ ಹೋಗ್ತಾ ಇದೀವಿ ರೀ. ಯಾಕಂದರೆ ಅವರು ಲೇಟ್ ಆಗಿಬಿಟ್ಟಿತ್ತಲ್ಲ, ಹಾಗಾಗಿ ಅವರು ಫೋನ್ ಮಾಡಕತ್ತಿದ್ರು ಬರ್ರಿ ಬರ್ರಿ ಅಂಥೇಳಿ ಜಲ್ದಿ. ಹಾಗಾಗಿ ಅವ್ರು ಫಸ್ಟೇ ಹೋದರು. ಈಗ ನಾವು ಈಗ ಹೋಗ್ತಾ ಇದ್ದೀವಿ ನೋಡಿರಿ ಫ್ರೆಂಡ್ಸ್. ಅಲ್ಲಿದು marriage ನಾನು ಏನೇನು ತೊಗೊತೀನಿ ಶೂಟ್ ಅಲ್ಲೆಲ್ಲ ನಿಮಗೆ ತೋರಿಸ್ತೀನಿ ರೀ. ಈಗ ಇನ್ನೂ ಒಂದೆರಡೇ ನಿಮಿಷ ರೀ ಹೋಗೋಕೆ ಹಾಲ್ಗೆ. ಈಗಂತೂ ನಾವು ಹಾಲ್ ಆಟೋದಾಗ ಕುಂತೀವಿ, ಈಗ ಹಾಲ್ಗೆ ಹೋಗೋದು ನೋಡಿರಿ. ಈಗ ನೋಡಿರಿ ಫ್ರೆಂಡ್ಸ್, ನಾವು ಹಾಲ್ಗೆ ಬಂದೀವಿ. ಇವರೇ ನೋಡಿರಿ ನಮ್ಮ ಕಾಕ ಮತ್ತು ನೋಡಿ ಫ್ರೆಂಡ್ಸ್, ಚಾಚಾ ನಮ್ಮ ಬಾಬಾಗೆ ಮೀಟಾಗಿ ಭಾಳ ಖುಷಿ ಆದ್ರಿ. ನಮ್ಮ ಬಾಬಾರು ಬಂದಿದ್ರಲ್ಲ, ಈಗ ಬಾಬಾ ಅವರು ಅಲ್ಲೇ ಕೊಡ್ತಾರೆ, ನಾವು ಒಳಗೆ ಹೋಗ್ತೀವಿ ರೀ ಫ್ರೆಂಡ್ಸ್. ಈಗ ನೋಡಿರಿ ಚಾಚಾ ಎಷ್ಟು ಲೇಟಾಗಿ ಬಂದ್ರಲ್ಲಮ್ಮ ಎದಕ್ಕೆ ಅಂತ ಕೇಳಿದರು. ಇಲ್ರಿ ಸ್ವಲ್ಪ ಲೇಟ್ ಆಗ್ತ್ರಿ ಆಯ್ತು ಅಂತ ಅಂದೆ ನಾನು. ಈಗ ನಾವು ಊಟಕ್ಕೆ ಕುಂತೀವಿ ನೋಡಿರಿ ಫ್ರೆಂಡ್ಸ್. ನಾವು ಎಲ್ಲರೂ ನಮ್ಮ ಇವ್ರ ಚಾಚಿ, ನಮ್ಮ ಆಂಟಿ, ನಮ್ಮ ಹಸ್ಬೆಂಡ್ ಆಂಟಿ ಮತ್ತು ಚಾಚಿ ಎಲ್ಲರೂ ರೀ ಅವರು. ಈಗ ದುಲ್ಹನ್ ನೋಡ್ರಿ ಎಷ್ಟು ಬ್ಯೂಟಿಫುಲ್ ಕಾಣ್ಸಕತ್ತಾರ ಇವರು. ಈಗ ನೋಡ್ರಿ ಮೇಕಪ್ ಅವ್ರದ್ದು ನಡೆದೈತೆ. ಅವ್ರ ಫ್ರೆಂಡು ಮೇಕಪ್ ಮಾಡಕತ್ತಿದ್ರು ಅವ್ರದ್ದು, ಹಾಗಾಗಿ ನಾನು ಸ್ವಲ್ಪ ಶೂಟ್ ಮಾಡ್ಕೊಂಡಿನಿ ನಾ ಶೂಟ್. ಎಷ್ಟು ಬ್ಯೂಟಿಫುಲ್ಲಾಗಿ ಕಾಣ್ಸಕತ್ತಾರ ನೋಡ್ರಿ ದುಲ್ಹನ್. ಈಗ ಎಲ್ಲರೂ ಬಂದು ಮಾತಾಡಕತ್ತಾರೆ. ಇವ್ರು ನಮ್ಮ ಚಾಚಿ, ಇವ್ರು ದುಲ್ಹನ್ ಭಾಬಿ, ಚಾಚಿ ಮಗಳ್ರಿ. ಎಲ್ಲರೂ ಬಂದಾರ ನೋಡ್ರಿ ಮದ್ವೆಗೆ. ಮದ್ವೆಗೆ ಎಲ್ಲರೂ ಬರ್ತಾರೆ, ಯಾವ್ರಾಗಿರ್ಲಿಲ್ಲ ಬರ್ತಾರ. ಇಲ್ಲಿ ನೋಡ್ರಿ ಮುಸ್ಕಾನ್ ಇವ್ರ ಫ್ರೆಂಡ್ ರೀ, ಇವ್ರ ಭಾಬಿ ರೀ, ದುಲ್ಹನ್ ಭಾಬಿ, ಅವರು ದುಲ್ಹನ್ ಫ್ರೆಂಡ್ ರೀ ಅವರು. ಎಲ್ಲರೂ ಬಂದಾರ. ಮತ್ತು ಈಗ ನೋಡ್ರಿ ನಾವು ಮದ್ವೆ ಆದ ಮುಗ್ದಿಂದ ಬಂದೀವಿ, ಫಂಕ್ಷನ್ ಅಲ್ಲಿಂದ ಮನೆಗೆ ಬಂದೀವಿ. ನಾನು ರೆಡಿಯಾಗಿದ್ದು ಅಷ್ಟೇ, ನಾನು ತೋರ್ಸೋಕ್ಕಾಗಿಲ್ಲ ನೋಡಿರಿ. ನಾನು ಬಳೆ ಹಾಕ್ಕೊಂಡಿನಿ, ಅದೇ ನಾನು ತೋರ್ಸಕತ್ತೀನಿ. ಇವತ್ತಿನ ಬ್ಲಾಗ್ ನಿಮ್ಗೆ ಇಷ್ಟ ಆತು ಅಂಥೇಳಿ ಅನ್ಕೊತೀನಿ ರೀ. ಸಣ್ಣ ಪುಟ್ಟ ಚಿಕ್ಕ ಚಿಕ್ಕ ವ್ಲಾಗ್ ರೀ ಇವತ್ತಿಂದು. ಮತ್ತೆ ಸಿಗ್ತೇನೆ ರೀ ಹೊಸ ಬ್ಲಾಗ್ನಲ್ಲಿ, ಹೊಸ ರೆಸಿಪಿ ಜೊತೆ, ಹೊಸ ರುಟಿ.